ಬಡ ಹುಡುಗನ ಲವ್ ಮಾಡಿದೀವಿ, ಲವ್ ಮಾಡೋಳೆ ಮಗಳು ಅಂತ ರಿಜೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ಪ್ರೀತಿ ಸಿಕ್ಕಾಪಟ್ಟೆ ಇರುತ್ತೆ.
ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ.
ನಾವೇ ಕಂಡ ಕನಸು ಅನಲೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಒಳ್ಳೊಳ್ಳೆ ವಿಷಯಗಳನ್ನ ತರ್ತಾ ಇರ್ತೀವಿ. ಸೊ ಆ ಒಳ್ಳೊಳ್ಳೆ ವಿಷಯಗಳನ್ನ ಯಾರಾದ್ರೂ ಕೇಳಿಸ್ಕೊಂಡು ಒಬ್ರು ಬದಲಾದ್ರು ಅಥವಾ ನಾವೇ ಬದಲಾಗೋಕ್ಕೂ ಕಾರಣ ಆಗ್ಬೋದು ಇವತ್ತಿನ ಎಪಿಸೋಡು. ಸೊ ಹಾಗಾಗಿ ಇವತ್ತಿನ ವಿಷಯ ಏನು ಅಂತಂದ್ರೆ, ಈಗ ಒಂದು ತಂದೆ ತಾಯಿಗೆ ಒಬ್ಬ ಮಗಳಿರ್ತಾಳೆ ಅನ್ಕೊಳ್ಳೋಣ.
ಹ್ಮ್
ಆ ಮಗಳಿಗೆ ಆ ಮಗಳು ಯಾವ್ದೋ ಒಂದು ಬಡ ಹುಡುಗನ ಲವ್ ಮಾಡಿರ್ತಾರೆ. ಸೊ ಆ ಬಡ ಹುಡುಗನ ಲವ್ ಮಾಡಿದಾಗ ತಂದೆ ತಾಯಿ ಒಪ್ಪಲ್ಲ. ಅಂದ್ರೆ ಇವತ್ತಿನ ಎಷ್ಟೋ ತಂದೆ ತಾಯಿಗಳು ಅದೇ ಒಂದು ಹುಡುಗಿ ಒಂದು ಶ್ರೀಮಂತ ಹುಡುಗನ ಲವ್ ಮಾಡ್ಬಿಟ್ಟಿರ್ತಾರೆ ಅನ್ಕೊಳ್ಳಿ, ತಂದೆ ತಾಯಿ ಆಟೋಮೆಟಿಕ್ಲಿ ಒಪ್ಕೊಂಡ್ಬಿಡ್ತಾರೆ.
ಹ್ಮ್
ಸೊ ಇವತ್ತಿನ ಜನರೇಷನ್ ಅಲ್ಲಿ ಇದು ನಡೀತಾ ಇದೆ.
ಹ್ಮ್
ಸೊ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ, ಏನ್ ಅಭಿಪ್ರಾಯ ನಿಮ್ದು?
ನನ್ನ ಅನ್ಸಿಕೆ ಇಲ್ಲಿ ಒಪ್ಕೊಳ್ತಾರೆ ಒಪ್ಕೊಳಲ್ಲ ಅನ್ನೋದಲ್ಲ, ಇನ್ ಶ್ರೀಮಂತರು ಬಡವರು ಅಂತಾನು ನೋಡ್ತಾರೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಬಟ್ ಆದ್ರೆ ಮಕ್ಳ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್
ಆ ಮಕ್ಳು ಒಪ್ಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಎಷ್ಟು ನೀವ್ ಹೇಳಿದ್ರಿ ಶ್ರೀಮಂತದಾದ್ರೆ ಒಪ್ಕೊಂತಾರೆ ಅಂತ, ನನ್ನ ಅನ್ಸಿಕೆ ಪ್ರಕಾರ ಶ್ರೀಮಂತರದ್ದು ಒಪ್ಕೊಳಲ್ಲ.
ಹ್ಮ್ ಅದು ತುಂಬಾ ಜನ ಒಪ್ಕೊಂಡಿದ್ದಾರೆ, ತಂದೆ ತಾಯಿಗಳು ಎಷ್ಟು ಜನ ಹೇಳಿದ್ದಾರೆ.
ಇಲ್ಲ, ಒಪ್ಕೊಂಡಿದ್ದಾರೆ. ಅದ್ರಲ್ಲೂ ಅದ್ರಲ್ಲೂ ವೆರೈಟೀಸ್ ನೋಡ್ತಾರೆ, ಈಗ ಜಾತಿ ನೋಡ್ತಾರೆ.
ಹ್ಮ್ ಈಗ ನಾನು ಅದೇ ಹೇಳ್ಕೊಡ್ತೀನಿ. ಈಗ ಜಾತಿ ಎಲ್ಲವೂ ಕೂಡ ಒಂದೇ ಆಗಿರುತ್ತೆ, ಎಲ್ಲವೂ ಕೂಡ ಸರಿ ಸಮನಾಗಿರುತ್ತೆ.
ಹ್ಮ್ ಹ್ಮ್
ಆದ್ರೆ ಈ ಆರ್ಥಿಕ ಸ್ಥಿತಿಯಲ್ಲಿ ಅಂತ ಬಂದಾಗ ಹುಡುಗ ಬಡತನ ಆಗಿರುತ್ತೆ, ಓಕೆ.
ಹ್ಮ್
ಆದ್ರೆ ಹುಡುಗಿ ಶ್ರೀಮಂತರಿರ್ತಾರೆ.
ಹ್ಮ್
ಆ ತಂದೆ ಹುಡುಗಿ ತಂದೆ ತಾಯಿ ಆ ಎಲ್ಲೋ ಹುಡುಗ ಬಡತನದಲ್ಲಿದ್ದಾನೆ, ಬಡವ ಆಗಿದ್ದಾನೆ, ಸೊ ಅಂತ ಬೇಡ ಅಂತ. ಬಟ್ ಅದೇ ತಂದೆ ತಾಯಿ ಒಂದೊಂದ್ಸಲ ಹೇಳ್ತಾರೆ, ನೀವು ಸೆಟ್ಲ್ ಆಗಿರೋಂಥ ಹುಡುಗನ್ ಮದುವೆ ಇದು ಲವ್ ಮಾಡಿದ್ರೆ ನಾನು ಮದುವೆ ಆಗ್ಬಿಡ್ತಿದ್ದಮ್ಮ, ಜನ್ಮ ಮಾಡ್ಬಿಡ್ತಿದ್ದೆ ನಿನಗೆ, ಸೊ ನೀನು ಏನು ಇಲ್ದೊನ್ನ ಮಾಡಿದ್ ಹೆಂಗ್ ಒಪ್ಕೊಳ್ಳೋದಮ್ಮ, ಈ ತರ ಹೇಳಿ ಇದ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಶ್ರೀಮಂತ ಹುಡುಗ ಸೆಟ್ಲ್ ಆಗಿ ಅಥವಾ ಎಲ್ಲ ಚೆನ್ನಾಗಿದ್ದಾಗ, ಬಿಡು ಎಲ್ಲ ನಮ್ಮವರೇ, ಎಲ್ಲ ನಮ್ಮ ಒಂದೇ ಇದೆ, ಮಾಡ್ಕೊಡನ್ ಬಿಡು, ಚೆನ್ನಾಗಿರ್ಲಿ ಬಿಡು ಅಂತ ಆವಾಗ ಮುಂದೆ ಬರ್ತಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಹೇಳೋದಾದ್ರೆ ಇದ್ರಲ್ಲಿ ತಪ್ಪುನೂ ಇದೆ ಪೇರೆಂಟ್ಸ್, ಸರಿನೂ ಇದೆ, ಸ್ವಾರ್ಥನೂ ಇದೆ ಮತ್ತೆ ನಿಸ್ವಾರ್ಥನೂ ಇದೆ.
ಹ್ಮ್
ಹೆಂಗೆ ಅಂತಂದ್ರೆ ಹ್ಮ್ ಫೈನಲ್ ಆಗಿ ಅವ್ರಿಗೇನು ಮಗಳು ಚೆನ್ನಾಗಿರ್ಬೇಕು, ಯಾರನ್ನ ಮದ್ವೆ ಆದ್ರೇನು ಅನ್ನೋದು ಕಾನ್ಸೆಪ್ಟ್ ಬರುತ್ತೆ. ಯಾವಾಗ ಅಂತಂದ್ರೆ ಶ್ರೀಮಂತರ ಮನೆ ಹುಡುಗನ್ನ ನೋಡ್ದಾಗ.
ಹ್ಮ್ ಹ್ಮ್
ಅದೇ ಬಡವನ್ ಮನೆ ಹುಡುಗನ್ ಏನಾರು ಲವ್ ಮಾಡಿದಾಗ ಆ ಅದನ್ನ ಒಪ್ಕೊಳಲ್ಲ. ಯಾಕಂದ್ರೆ ಅವ್ರ ನೋಡ್ಕೊಂಬಂದಿದ್ ಕಷ್ಟನ ನನ್ ಮಗಳು ಮುಂದೆ ನೋಡ್ಬಾರ್ದು, ಹಾ ಇಲ್ಲ ಬೇಡ ಮಗಳೇ, ನಾನ್ ನಾನೇ ಹುಡುಕ್ತೀನಿ ಅಂತ ಹೇಳಿ ಈ ತರ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್ ಅಲ್ಲಿ ಬಡತನ ಶ್ರೀಮಂತಿಕೆ ಬಂತಲ್ವಾ?
ಹಾ, ಬಂದೇ ಬರುತ್ತೆ ಖಂಡಿತ.
ಶ್ರೀಮಂತರಾಗಿದ್ದಾಗ ಆಟೋಮೆಟಿಕ್ಲಿ ತಂದೆ ತಾಯಿ ಒಪ್ಕೊಳ್ತಾರೆ, ನನ್ನ ಮಗಳು ಚೆನ್ನಾಗಿರ್ತಾರೆ ಅಂತ.
ಹ್ಮ್
ಅದೇ ಬಡತನದಲ್ಲಿದ್ದಾಗ ಹುಡುಗ ಒಪ್ಕೊಳಲ್ಲ ತಂದೆ ತಾಯಿ, ಬಡವ ನನ್ನ ಮಗಳು ಚೆನ್ನಾಗಿರಲ್ಲ ಅಲ್ಲಿ ಅಂತ.
ಹ್ಮ್ ಹ್ಮ್
ಅದ ಹೆಂಗೆ ಬಡತನ ಶ್ರೀಮಂತಿಕೆ ಮೇಲೆ ಮಗಳು ಚೆನ್ನಾಗಿರ್ತಾಳೆ ಚೆನ್ನಾಗಿರೋದು?
ಇದು ಬಡತನ ಶ್ರೀಮಂತಿಕೆ ಮೇಲೆ ಅಂತಂದ್ರೆ ಇಲ್ಲಿ ಅಪ್ಪ ಅಮ್ಮ ನೋಡೋ ಜೀವನದ ಜೀವನನ ಹೇಗ್ ನೋಡ್ಕೊಂಡ್ ಬಂದಿರ್ತಾರೋ ಅದ್ರ ಮೇಲೆ ಅವ್ರು ಕೊಡ್ಬೇಕೋ ಬೇಡ ಅಂತ ಡಿಸೈಡ್ ಮಾಡ್ತಾರೆ.
ಹ್ಮ್
ಅದ್ರಲ್ಲಿ ನಾವು ಅವ್ರದ್ದು ತಪ್ಪು ಅಂತ ಹೇಳಕ್ ಆಗಲ್ಲ.
ಹ್ಮ್
ಬಟ್ ಆದ್ರೆ ಇದನ್ ಇದ್ರಲ್ಲಿ ಮಕ್ಳು ಹೇಗೆ ಅಪ್ಪ ಅಮ್ಮನ ಒಪ್ಸ್ತಾರೆ ಅದ್ರ ಮೇಲೆ ಡಿಪೆಂಡ್. ಯಾಕಂದ್ರೆ ಬಡವನಾಗಿದ್ರುನು ಇಲ್ಲಪ್ಪ ನಾವು ಜೀವನ ಮಾಡ್ಕೊಳಕ್ಕೆ ಒಂದು ನಾವಿಬ್ರು ಜೊತೆಗಿರ್ತೀವಿ, ಬಿಟ್ಕೊಡಲ್ಲ, ಎಲ್ಲೂ ನಿಮಗ್ ಧಕ್ಕೆ ಬರ್ದಿರಂಗ್ ನೋಡ್ಕಂತೀವಿ, ಅಂಡ್ ಎಲ್ಲೂ ನಿಮ್ ಆ ಬಡತನದಲ್ಲಿ ಇದೀವಿ ಅಂದ್ಬಿಟ್ಟು ಬ್ರೇಕಪ್ ಮಾಡ್ಕೊಳದ್ ಮಾಡ್ಕೊಳಲ್ಲ, ಮತ್ತೆ ಇನ್ನೆಲ್ಲೂ ನಾವು ಡೌನ್ ಆಗಲ್ಲ ಅಂತ ಅವನು ಒಪ್ಸೋ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗಂತ ಶ್ರೀಮಂತರು ಮದ್ವೆ ಆಗ್ ಏನು ಏನು ಲವ್ ಮಾಡ್ದವ್ರನ್ನೇ ಮದ್ವೆ ಆಗ್ ಕೊಟ್ರು ಅಲ್ಲೂ ಬ್ರೇಕಪ್ಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅಲ್ಲಿ ಸ್ವಲ್ಪ ದರ್ಪ ಇರುತ್ತೆ. ಆ ಲವ್ ಬ ಏನಂತ ಬಡ ಲವ್ ಅಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ. ಅದೇ ಶ್ರೀಮಂತಿಕೆ ಲವ್ ಅಲ್ಲಿ ಸ್ವಲ್ಪ ದರ್ಪ ಮತ್ತೆ ದೌಲತ್ತು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅಲ್ಲಿ ಸ್ವಲ್ಪ ಏರುಪೇರು ಆಗೋ ಚಾನ್ಸ್ ಇರುತ್ತೆ. ನಾನು ಹೇಳೋದಾದ್ರೆ ಪೇರೆಂಟ್ಸ್ಗೆ ಬಡ ಲವ್ ಅಥವಾ ಬಡ ಹುಡುಗನ ಲವ್ ಮಾಡಿದೀವಿ, ಲವ್ ಮಾಡೋಳೆ ಮಗಳು ಅಂತ ರಿಜೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ಪ್ರೀತಿ ಸಿಕ್ಕಾಪಟ್ಟೆ ಇರುತ್ತೆ. ಅದೇ ಶ್ರೀಮಂತ ಹುಡುಗನ ಏನಾದ್ರು ಮದ್ವೆ ಲವ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ. ಇವಾಗ ನಿಮ್ಗೆ ಚೆನ್ನಾಗ್ ಕಾಣಿಸ್ತಾ ಇರ್ಬೋದು, ಓ ಬಿಡು ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ತಾಳಲ್ಲ ಅಂತ. ಆದ್ರೆ ಅವ್ರ ಲವ್ ಮೇಲೆ ಮತ್ತೆ ಅವ್ರ ನಂಬಿಕೆ ವಿಶ್ವಾಸದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದ್ರೆ ಈಗ ನೀವ್ ಹೇಳಿದ ಇಷ್ಟು ಕೂಡ ಆ ಮಗಳು ಅಥವಾ ಮಗನ ಮೇಲೆ ನಿರ್ಧಾರ ಆಗಿರುತ್ತೆ. ಒಪ್ಸೋ ರೀತಿ, ಒಪ್ಸಿ ನಾವು ಬದುಕಿ ಬಾಳ್ತೀವಿ ಅನ್ನೋ ಒಂದು ರೀತಿ ಮೇಲೆ ಒಂದು ಅಲ್ಲಿ ಮ್ಯಾಚ್ ಆಗುತ್ತೆ ಅಂತ ನೀವು ಹೇಳ್ತಾ ಇರೋದು.
ಹ್ಮ್
ಓಕೆ, ನೀವು ಮಗಳ ಮೇಲೆ ಹೇಳಿದಂತ ಇಷ್ಟು ವಿಚಾರಗಳು ನಾನು ಒಪ್ಕೊಂತೀನಿ.
ಹ್ಮ್
ಓಕೆ, ಅಕ್ಸೆಪ್ಟೆಡ್. ಯಾಕೆಂತಂದ್ರೆ ಅವ್ರ ಧೈರ್ಯ, ಅವ್ರ ಬದುಕು, ಅವ್ರ ಪ್ರೀತಿ, ಅವ್ರ ಜೀವನ ಅವ್ರಿಗೆ ಗೊತ್ತಿರುತ್ತೆ ಹೇಗ್ ಬೇಕು ಅಂತ.
ಹ್ಮ್
ಅವ್ರನ್ನ ಹೇಗ್ ಬೇಕೋ ಅವ್ರ ತಂದೆ ತಾಯಿನ ಒಪ್ಸುವಂತ ಕ್ರಮ ಅವ್ರು ಮಾಡ್ಕೋತಾರೆ.
ಹ್ಮ್
ಆದ್ರೆ ಇಲ್ಲಿ ನಾನ್ ಮೇಜರ್ ಆಗಿ ಮಾತಾಡ್ತಾ ಇರೋದು ತಂದೆ ತಾಯಿಗಳ ಬಗ್ಗೆನೇ ಮಾತಾಡ್ತಾ ಇದ್ದೀನಿ.
ಹ್ಮ್
ನೀವೇನೇ ಹೇಳಿದ್ರು ನಾನು ತಂದೆ ತಾಯಿಗಳ ಬಗ್ಗೆನೇ ಮಾತಾಡ್ತಿದ್ದೀನಿ.
ಹ್ಮ್
ಯಾಕೆ ನಾನ್ ನನ್ನ ಕಿವಿಯಾರೆ ನಾನು ಎಷ್ಟೋ ಕೇಳಿದ್ದೀನಿ, ಮನೆ ಕಡೆ ಅನುಕೂಲವಾಗಿದ್ದು ಬಿಟ್ಟಿದ್ರೆ ಏನೋ ಕೊಟ್ಟು ಮಾಡ್ಬಿಡ್ಬೋದಾಗಿತ್ತು, ಬಟ್ ಮನೆ ಕಡೆ ಅನುಕೂಲ ಇಲ್ಲ.
ಹ್ಮ್
ಇನ್ನು ಹಾ ಹಾ ನಾನು ಅದನ್ನೇ ಹೇಳ್ತಾ ಇರೋದು.
ಅದ್ ಯಾವಾಗ ಯಾಕ್ ಯಾವಾಗ ಹೇಳೋದ್ ಗೊತ್ತಾ? ಹುಡ್ಗ ಬಡವನಾಗಿದ್ದಾಗ. ಹುಡ್ಗ ಬಡವನಾಗಿದ್ದಾಗ ಈ ಡೈಲಾಗ್ ಹೊಡಿತಾರೆ.
ಹಾ ಹಾ
ಅದೇ ಹುಡುಗ ಶ್ರೀಮಂತನೇ ಲವ್ ಮಾಡಿರೋನು ಅವಾಗ ಈ ಡೈಲಾಗ್ ಹೇಳಲ್ಲ.
ಹ್ಮ್ ಹೌದು, ಹೇಳಲ್ಲ.
ಅವಾಗ ಇನ್ನೂ ಇನ್ನೇನು ಬೇಕು ಅಂತ ಹೇಳ್ತಾರೆ. ಅವಾಗ ಒಪ್ಕೊಳಲ್ಲ.
ಅವಾಗ ಏನೋ ಒಂದು ಹುಡುಕ್ತಾರೆ, ಯಾಕೆ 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 ಈ ತಾರತಮ್ಯ ಅಂತ.
ಯಾಕೆ ಯಾಕೆ ತಾರ ತಾರತಮ್ಯ ಅನ್ನೋಕ್ಕಿಂತ ಅವ್ರು ಪೇರೆಂಟ್ಸ್ ಒಪ್ಪಲ್ಲ ಅನ್ನೋದೇ ಮೈನ್ ರೀಸನ್. ಯಾಕೆ ಅಂತಂದ್ರೆ ಲವ್ವೇ ರೀಸನ್.
ಇಲ್ಲಿ ಲವ್ ರೀಸನ್ ಅಥವಾ ಬಡವ ಬಡತನದ ಪ್ರೀತಿನ ಶ್ರೀಮಂತ ಪ್ರೀತಿ ಅಂತನಾ ತಾರತಮ್ಯ?
ಇಲ್ಲಿ ಹ ನನ್ಗೆ ಪೇರೆಂಟ್ಸು ಲವ್ ಮ್ಯಾರೇಜ್ ಒಪ್ಕೊಂಡೇ ಇರೋ ಕಾರಣ ಬಡವರು ಶ್ರೀಮಂತರು ಅಂತ ಅಲ್ಲ, ಲವ್ವೇ ರೀಸನ್.
ಹ್ಮ್ ಓಕೆ.
ಲವ್ ರೀಸನ್ ಯಾಕೆಂದ್ರೆ ಲವ್ ಅಲ್ಲಿ ಅದನ್ನ ಪಾಸಿಟಿವ್ ಆಗು ತಗೊಬೋದು, ಬಟ್ ಆದ್ರೆ
ಹಾ ಇವತ್ತು ನೀವ್ ಹೇಳ್ಬೋದು ಈಗ ಲವ್ ರೀಸನ್ ಅಂತ ಹೇಳಿದ್ರಲ್ಲ, ಈ ಬಡತನ ಶ್ರೀಮಂತಿಕೆ ಪ್ರೀತಿಯ ಮಧ್ಯೆ ಆ ಲವ್ ರೀಸನ್ ಅಂತ.
ಹ್ಮ್
ಇವತ್ತಿನ ಜನರೇಷನ್ ಅಲ್ಲಿ ನಾನು ಗಮನಿಸಿದ ಪ್ರಕಾರ ಈ ಬಡವ ಆಗಿದ್ರೆ ಸ್ವಲ್ಪ ಸೈಡ್ ಇರ್ತಾರೆ, ಶ್ರೀಮಂತಿಕೆ ಪ್ರೀತಿ ಅಂತ ಬಂದಾಗ ಶ್ರೀಮಂತರನ್ನ ಲವ್ ಮಾಡಿದ್ದಾರೆ, ಏನೋ ಅನುಕೂಲವಾಗಿದ್ದಾರೆ ಅಂತಂದಾಗ ಆ, ಏನೋ ಒಂದು ಅಲ್ಲಿ ನೀವು ಹೇಳಿ ಬೇರೆ ಮಾಡಲ್ಲ ಅವರು, ಏನೋ ಬೇರೆ ಹೇಳಿ ಇದ್ ಮಾಡಲ್ಲ, ಡಿವೈಡ್ ಮಾಡಲ್ಲ.
ಹ್ಮ್
ಸೊ ಒಪ್ಕೊಂಡ್ ಒಪ್ಕೊಂಡ್ಬಿಡ್ತಾರೆ ತಂದೆ ತಾಯಿ.
ಹ್ಮ್
ಓಕೆ, ಏನೋ ಅನುಕೂಲವಾಗಿದ್ದಾರೆ, ಚೆನ್ನಾಗಿದ್ದಾರೆ ಬಿಡು, ಆ, ಮಾಡ್ಕೊಂಡ್ಲಿ ಬಿಡು, ಮಾಡ್ಬಿಡೋಣ ಬಿಡು, ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ತಾರೆ ಬಿಡು, ಈ ಮನೋಭಾವ ಬರ್ತದೆ. ಇಲ್ಲಿ ಮಾತ್ರ ಬಡತನದಲ್ಲಿ ಆ ಮನೋಭಾವನೆ ಬರೋದೇ ಇಲ್ಲ. ಅಲ್ಲಿ ಅಲ್ಲಿ ಉಟ್ಕೊಳ್ಳೋದು ನೂರಾಂಟು ನೆಪಗಳು.
ಅದೇ ಹೇಳಿದ್ನಲ್ಲ, ತಾನ್ ಪಟ್ ಕಷ್ಟ ನನ್ ಮಗಳು ಪಡ್ಬಾರ್ದು ಅನ್ನೋದು ಅವ್ರ ಉದ್ದೇಶದಿಂದ ರಿಜೆಕ್ಟ್ ಮಾಡ್ತಾರೆ.
ಹ್ಮ್
ಅದೊಂದೇ ಕಾರಣಕ್ಕಷ್ಟೇ.
ಅಂದ್ರೆ ನೀವು ಒಟ್ಟಾರೆ ನೀವು ಹೇಳ್ತಾ ಇರೋದು
ಅವ್ರ ಪ್ರೀತಿ ಸುಳ್ಳಂತ ಅಲ್ಲ, ಅವ್ರ ಪ್ರೀತಿ ಪ್ಯೂರ್ ಅಂತ ಅಲ್ಲ ಅಂತ ಅನ್ನೋ ರೀಸನ್ಗೂ ಅಲ್ಲ.
ಹ್ಮ್
ಬಡ ಬಡತನ ಬಡತನ ಅಂದ್ರೆ ಮುಂದೆ ನಾ ಅವರು ಕಷ್ಟಪಟ್ಟು ಬಂದಿರ್ತಾರೆ ಪೇರೆಂಟ್ಸ್.
ಹ್ಮ್
ಈಗಿನ ಕಾಲ ಜನರೇಷನ್ ಅಲ್ಲ, ಆಗಿನ ಕಾಲ ಜನರೇಷನ್ ಪೇರೆಂಟ್ಸ್ ಅವರು. ಈಗಿನ ಕಾಲ ಜನರೇಷನ್ ಪೇರೆಂಟ್ಸ್ ಅಲ್ಲ ಅವರು.
ಹ್ಮ್
ಆಗಿನ ಕಾಲದಾಗಿ ಬಡತನನೇ ಇದ್ದಿದ್ದು. ಈಗ ಸ್ವಲ್ಪ ಏನೋ ಆ ಇದು ಜನರೇಷನ್ ಚೆನ್ನಾಗಿರೋದು. ಆಗಿನ ಕಾಲದಾಗೆಲ್ಲ ಬಡತನನೇ ನೋಡ್ಕೊಂಡ್ ಬಂದಿರೋಂತ ಪೇರೆಂಟ್ಸ್ ಕೂಡ ಇರೋದು.
ಹ್ಮ್
ಅದಕ್ಕೆ ಅವರು ನಾವು ಕ ನಾವು ಪಟ್ ಕಷ್ಟ ನಮ್ಮ ಮಕ್ಳು ಪಡ್ಬಾರ್ದು ಅಂತ.
ಓಕೆ, ಎಲ್ಲೋ ಒಂದ್ ಕಡೆ ಈಗ ನನಗೆ ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇದೆ ನಿಮ್ಮ ಮಾತಿಂದ. ಆದ್ರೆ ನಾನು ಏನ್ ಮಾಡ್ದೆ, ಏಕಾಏಕಿ ಪ್ರಶ್ನೆನ ತಂದೆ.
ಹ್ಮ್
ಆ ಪ್ರಶ್ನೆಯಲ್ಲಿ ಇಲ್ಲ ಈ ತರನು ಇರ್ಬೋದು ಅಂತ ನೀವು ತೋರಿಸ್ಕೊಡ್ರಿ. ಎಲ್ಲಿ ಅಂತಂದ್ರೆ, ಈಗ ನೀವ್ ಹೇಳಿದ್ರಿ ಅವತ್ತಿನ ಜನರೇಷನ್ ಅಲ್ಲಿ ತಂದೆ ತಾಯಿಗಳ ಮನಸ್ಥಿತಿ, ಪರಿಸ್ಥಿತಿ, ಬಡತನ ಎಲ್ಲವೂ ಕೂಡ ಇತ್ತು.
ಹ್ಮ್
ಅವ್ರು ಆ ವೇಲಿ ಯೋಚನೆ ಮಾಡ್ತಾರೆ, ನಾವು ಪಟ್ಟಿರೋ ಕಷ್ಟ ತಂದೆ ತಾಯಿ ಪಟ್ಟಿರೋ ಕಷ್ಟ ಮಕ್ಕಳು ಅನುಭವಿಸೋದು ಬೇಡ ಅಂತ ಒಂದು.
ಹ್ಮ್ ಹ್ಮ್
ಅಂದ್- ಅದ್ರ ಜೊತೆಗೆ ಇವತ್ತಿನ ಜನರೇಷನ್ ಪ್ರೀತಿ ಪ್ರೇಮಗಳನ್ನ ಕೂಡ ನೋಡಿರ್ತಾರೆ ತಂದೆ ತಾಯಿಗಳು.
ಹ್ಮ್ ಹೌದು.
ಎಲ್ಲೋ ಏನೋ ಆಗಿ ಮತ್ತೊಂದು ಮಗದೊಂದು ಏನೋ ಸಮಸ್ಯೆಗಳು ಉಂಟಾಗಿ ಎಲ್ಲೆಲ್ಲೋ ಅಲ್ಲೋಲ ಕಲ್ಲೋಲ ಆಗಿ ಬೇಡ, ಜೀವನ ಏನೋ ಛಿದ್ರ ಛಿದ್ರ ಆಗೋ ಬದಲು ನನ್ನ ಮಗಳು ನನ್ನ ಮಗ ನಾವು ತೋರಿಸಂತ ಹುಡುಗನ ಅಥವಾ ಹುಡುಗಿನ ಮದುವೆಯಾಗಿ ಚೆನ್ನಾಗಿರ್ಲಿ ಅನ್ನೋ ಮನೋಭಾವನೆ, ಒಂದು ಸೇಫ್ಟಿ ಝೋನ್ ಅಲ್ಲಿ ಇರ್ಲಿ ಅಂತ.
ಹ್ಮ್ ಹ್ಮ್
ಓಕೆ, ಅದೇ ತರ ಇವತ್ತಿನ ಜನರೇಷನ್ ಬಗ್ಗೆನೇ ನಾನ್ ಮಾತಾಡ್ತಾ ಇದ್ದೆ ನಾನು. ಒಂದು ಹುಡುಗಿ ಇವತ್ತಿನ ಜನರೇಷನ್ ಅಲ್ಲಿ ಯಾವ ತರ ಮಗಳನ್ನ, ಅಂದ್ರೆ ಯಾವ ತರ ಹುಡುಗನ್ ಲವ್ ಮಾಡ್ತಾಳೆ, ಆ ಲವ್ ಯಾವ ತರ ಇರುತ್ತೆ, ಎಷ್ಟು ಮಟ್ಟಿಗೆ ತೂಕ ಇರುತ್ತೆ, ಎಷ್ಟು ಮಟ್ಟಿಗೆ ಅದು ಬಾಂಡಿಂಗ್ ಇದೆ ಅನ್ನೋದು ಗೊತ್ತಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ಇವತ್ತಿನ ಜನರೇಷನ್ ಪ್ರೀತಿ ಮೇಲೆ ಸ್ವಲ್ಪ ಎಲ್ಲರೂ ಕೂಡ ಅಸಮಾಧಾನ.
ಎಲ್ರಿಗೂ ಅಸಮಾಧಾನ ಇದೆ.
ಹಾಗಾಗಿ ಇವತ್ತಿನ ಜನರೇಷನ್ ನಲ್ಲಿರುವಂತಹ
ಎಷ್ಟೋ ಪ್ಯೂರ್ ಲವ್ಗಳು ಚೆನ್ನಾಗಿಲ್ಲ ಅಂದ್ರೆ ಪ್ಯೂರ್ ಅಲ್ಲ ಅನ್ನೋ ತರಾನೇ ಕಾಣಿಸೋ ಅಂತ ಜನರೇಷನ್ ಇದು.
ಹೌದು,
ಎಷ್ಟ್ ಒಪ್ಸಕ್ಕೆ ಅಂದ್ರೆ ಏನು, ನಾವ್ ಪ್ಯೂರ್ ಅಂತ ತೋರ್ಸಕ್ಕೆ ಆಗದಿರೋಷ್ಟು ಲವ್ ಬಗ್ಗೆ ನೆಗೆಟಿವ್ ತುಂಬಾ ಉಟ್ಕೊಂಡ್ಬಿಟ್ಟೈತೆ.
ತುಂಬಾ ನನಗೆ ಅರ್ಥ ಆಯ್ತು. ಆ ನಾನ್ ತಂದಂತ ಪ್ರಶ್ನೆ ಇವ್ರು ತುಂಬಾ ತುಂಬಾ ನೀಟಾಗಿ ಅರ್ಥ ಮಾಡಿಸಿದ್ರು ನನಗೆ. ಅಂದ್ರೆ ಇದ್ರಲ್ಲಿ ಸಿಕ್ಕಿರಂತ ಉತ್ತರ ಎರಡು.
ಹ್ಮ್
ಒಂದು, ಅವತ್ತಿನ ಜನರೇಷನ್ ನಲ್ಲಿರುವಂತ ತಂದೆ ತಾಯಿಗಳ ಮನಸ್ಥಿತಿ, ಪರಿಸ್ಥಿತಿ ಬಡತನದಲ್ಲಿತ್ತು. ಸೊ ಆ ಅವತ್ತಿನ ಜನರೇಷನ್ ಮೇಲೆ ಪ್ರೀತಿಯ ಬಾಂಡಿಂಗ್ ಮೇಲೆ ಅವ್ರ ನಂಬಿಕೆ ಇತ್ತು.
ಹ್ಮ್
ಸೊ ಹಾಗಾಗಿ ಅವರು ಅವ್ರ ತರ ಯೋಚನೆ ಮಾಡ್ತಾರೆ.
ಹ್ಮ್
ಬಟ್ ಇವತ್ತಿನ ಜನರೇಷನ್ ಅಲ್ಲಿ ಇರುವಂತ ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಅವ್ರ ಪ್ರೀತಿ ಮೇಲೆ ಅವ್ರಿಗೆ ನಂಬಿಕೆ ಇರೋದಿಲ್ಲ.
ಹ್ಮ್
ಮತ್ತೆ ಆ ನಂಬಿಕೆನೇ ಇಲ್ಲದೆ ಇದ್ದಾಗ, ಕಾನ್ಫಿಡೆಂಟ್ ಇಲ್ದಾಗ ತಂದೆ ತಾಯಿನ ಯಾವ ರೀತಿ ಒಪ್ಪಿಸ್ತಾರೆ? ಆ ಒಪ್ಸೋ ರೀತಿ ಮೇಲೂ ಕೂಡ ಅವ್ರಿಗೆ ಕಾನ್ಫಿಡೆಂಟ್ ಇರಲ್ಲ.
ಹೌದು ಹೌದು.
ಸೊ ಈ ಕಾನ್ಫಿಡೆಂಟ್ ಲೆವೆಲ್ ನ ತಂದೆ ತಾಯಿಗಳು ಗಮನಿಸಿರ್ತಾರೆ. ಹಾಗಾಗಿ ಇಲ್ಲಿ ಬಡತನ ಶ್ರೀಮಂತ ಅಂದ್ರೆ ತಂದೆ ತಾಯಿ ಯೋಚನೆ ಮಾಡಲ್ಲ, ಇವ್ರು ಬಡತನ ಶ್ರೀಮಂತನ ಅಂತ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಅವ್ರ ಪ್ರೀತಿ ಸ್ಟ್ರಾಂಗ್ ಆಗಿದ್ಯಾ, ಅವ್ರ ಬದುಕೋಕೆ ಒಂದು ಸಾಮರ್ಥ್ಯ ಇದೆಯಾ, ಈ ಎರಡನ್ನ ನೋಡ್ತಾರೆ.
ಹ್ಮ್ ಹ್ಮ್
ಆ ಎರಡು ಅವ್ರಿಗೆ ಕಾಣದೇ ಇದ್ದಾಗ
ಎಸ್, ಎಕ್ಸಾಕ್ಟ್ಲಿ. ಹೇಳೋದಾದ್ರೆ ಇದು ಮೇನ್ ರೀಸನ್ ಲವ್ವೇ. ನೀನ್ ಯಾವ್ದು ಬಡವನ್ ಲವ್ ಮಾಡ್ಬಿಟ್ಟಿದೀನಿ, ಶ್ರೀಮಂತನ್ ಲವ್ ಮಾಡ್ಬಿಟ್ಟಿದೀನಿ ಅನ್ನೋದ್ ಮ್ಯಾಟ್ರು ಬರಲ್ಲ.
ಹೌದು ಹೌದು
ಮೇನ್ ರೀಸನ್ ನೀವು ಲವ್ನ ಎಷ್ಟು ಭದ್ರತೆಯಿಂದ ಇದ್ದೀರಾ, ಎಷ್ಟು ಏನಂತಾರೆ ಆ ಶಕ್ತಿ ಇದೆ.
ಹೌದು ಎಷ್ಟು ಮಟ್ಟಿಗೆ ಶಕ್ತಿ ಇದೆ ನಿಮ್ಮನ್ನ ಪ್ರೀತಿನ ಕೊನೆವರೆಗೂ ಉಳಿಸ್ಕೊಳಕ್ಕೆ ಎಷ್ಟು ಮಟ್ಟಿಗೆ ಶಕ್ತಿ ಇದೆ, ಆ ಶಕ್ತಿ ಇಟ್ಕೊಂಡು ಆ ಜೀವನ ಮಾಡೋದಕ್ಕೆ ಎಷ್ಟು ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯ ಇದೆಯಾ ಅವರಲ್ಲಿ ಅಂತ ನೋಡಿರ್ತಾರೆ.
ಹ್ಮ್ ಹ್ಮ್
ಬಟ್ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕೊರತೆ ಕಂಡಿರುತ್ತೆ.
ಹ್ಮ್
ಆ ಕೊರತೆ ಇದ್ದಾಗ ಏ ಬೇಡ, ನಾವು ತೋರ್ಸಂತಾನೆ ಆಗ್ಲಿ ಅಂತ ಅಂದ್ಬಿಟ್ಟು ಏನೋ ಒಂದು ರೀಸನ್ ಅಂತಂದಾಗ ಅಯ್ಯೋ ಅವ್ನ್ ಬಡವನಮ್ಮ, ಅಯ್ಯೋ ಅವ್ನ್ ಶ್ರೀಮಂತನಮ್ಮ ಅಂತ ಒಂದು ಹೇಳ್ಬೋದು ಅಷ್ಟೇ.
ಹ್ಮ್ ಹಾ ಅದೇ. ಹ್ಮ್
ಬಟ್ ಅವ್ರ ಮನಸ್ಥಿತಿ ಇವತ್ತಿನ ಮಕ್ಕಳ ಮೇಲೆ ಪ್ರೀತಿ ಮೇಲೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಂಬಿಕೆ ಕಡಿಮೆ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಪ್ರೀತಿನ ಉಳಿಸ್ಕೊಳಕ್ಕಾಗ್ಲಿ ಬೆಳೆಸ್ಕೊಳಕ್ಕಾಗ್ಲಿ ಸಂಬಂಧ ಶಾಶ್ವತವಾಗಿ ನಡ್ಕೊಳ್ಳೋದಕ್ಕೆ ಸಂಸಾರ ಮಾಡೋಕೆ ಯೋಗ್ಯರ ಯೋಗ್ಯರಲ್ವಾ ಅನ್ನೋ ಒಂದು ಪ- ಪ್ರಶ್ನೆ ಮೇಲೆ ಅವ್ರು ಬೇಡ ಅಂದಿರ್ತಾರೆ ಅಷ್ಟೇ.
ಬೇಡ ಅಂದಿರ್ತಾರೆ.
ಸೊ ಹಂಗಾಗಿ ಆ, ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ, ಆ, ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ಆ, ನಾವು ತಂದೆ ತಾಯಿಗಳನ್ನ ಇಲ್ಲಿ ದೂಷಿಸ್ತಾ ಇಲ್ಲ, ಮಕ್ಕಳನ್ನು ದೂಷಿಸ್ತಾ ಇಲ್ಲ. ಇಲ್ಲಿ ಅವತ್ತಿನ ಜನರೇಷನ್ಗೂ ಇವತ್ತಿನ ಜನರೇಷನ್ಗೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಹೋಲಿಕೆ ಆಗ್ಬೇಕು, ಒಂದಕ್ಕೊಂದು ಹೋಲಿಕೆ ಆಗ್ಬೇಕು ಅಂತಂದ್ರೆ ಅವತ್ತಿನ ಜನರೇಷನ್ ಇರುವಂತಹ ಒಂದು ಶಕ್ತಿ ಸಾಮರ್ಥ್ಯ, ಅದೇ ಶಕ್ತಿ ಸಾಮರ್ಥ್ಯ ಇವತ್ತಿನ ಜನರೇಷನ್ ಅಲ್ಲಿ ಪ್ರೀತಿ ಮೇಲೆ ಇರಬೇಕು.
ಹ್ಮ್
ಆ ಪ್ರೀತಿಯಲ್ಲಿ ಆ ಅಷ್ಟು ಶಕ್ತಿ, ಅಷ್ಟು ಸಾಮರ್ಥ್ಯ ಇದ್ದಾಗ ಮಾತ್ರ ತಂದೆ ತಾಯಿಗಳನ್ನ ಒಪ್ಸೋದಕ್ಕೆ ಸುಲಭ ಆಗ್ತದೆ. ಆ ತಂದೆ ತಾಯಿಗಳು ಒಪ್ಪಿ ನಿಮ್ಮ ಪ್ರೀತಿಗೆ ಒಂದು ಮುನ್ನಡೆಯೋದಕ್ಕೆ ಒಂದು ಆಶೀರ್ವಾದ ಕೂಡ ಮಾಡ್ತಾರೆ. ಹಾಗಾಗಿ ನಿಮ್ಮ ಪ್ರೀತಿ ಮೇಲೆ, ನಿಮ್ಮ ಮೇಲೆ ನಂಬಿಕೆ ಇರಬೇಕು. ಆಗ್ಲೇ ತಂದೆ ತಾಯಿ ಒಪ್ಕೊಳ್ಳೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ, ಆಗ್ಲೇ ಹೇಳಿದ್ನಲ್ಲ ನಿಮ್ಗೆ, ಬಡತನ ಬಡತನದ ಹುಡುಗ ಆದ್ರೆ ಒಪ್ಪಲ್ಲ, ಶ್ರೀಮಂತ ಹುಡುಗ ಆದ್ರೆ ಒಪ್ತಾರೆ ಅಂತ.
ಹ್ಮ್ ಹ್ಮ್
ಸೊ ಎಲ್ಲರೂ ದಯವಿಟ್ಟು ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು, ಅಂದ್ರೆ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಆ, ಹುಡುಗ ಬಡವ ಆಗಿದ್ದಾನೆ ಅಂತ ಮಾತ್ರಕ್ಕೆ ಪ್ರೀತಿ ಯಾವತ್ತಕ್ಕೂ ಬಡತನ ಆಗೋದಿಲ್ಲ. ಆ ಪ್ರೀತಿ ಎಂದೆಂದಿಗೂ ಶ್ರೀಮಂತಿಕೆ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಹುಡುಗ ಬಡವ ಆಗಿದ್ದಾನೆ ಅಂದ ಮಾತ್ರಕ್ಕೆ ಪ್ರೀತಿ ಬಡತನದಲ್ಲಿದೆ ಅಂತಲ್ಲ, ಆ ಪ್ರೀತಿ ಶ್ರೀಮಂತಿಕೆಯಲ್ಲೇ ಕೊಡ್ತಾನೆ ಆ ಬಡವ.
ಹ್ಮ್.
ಸೊ ಆ ಬಡತನದ ಪ್ರೀತಿನ ನಾವು ಅಕ್ಸೆಪ್ಟ್ ಮಾಡ್ಬೇಕಷ್ಟೇ. ಓಕೆ, ಹಂಗಾಗಿ ಎಲ್ರೂ ಕೂಡ ಪ್ರೀತಿನ ನಂಬಿ ಪ್ರೀತಿನ ಕೊನೆವರೆಗೂ ಉಳಿಸ್ಕೊಳ್ಳೋದಕ್ಕೆ ನೀವು ಹೋರಾಟ ಮಾಡಿ. ಖಂಡಿತವಾಗ್ಲೂ ಮನೇಲಿರೋ ತಂದೆ ತಾಯಿ ಒಪ್ತಾರೆ. ಆ ಎಲ್ಲರೂ ಕೂಡ ಸುಖ ಶಾಂತಿಯಿಂದ ನೆಮ್ಮದಿಯಾಗಿ ಬದುಕುವಂತ ಶಕ್ತಿ ಎಲ್ರೂ ಕೂಡ ಸಿಗುತ್ತೆ. ಆ ದೇವರು ಒಳ್ಳೇದ್ ಮಾಡ್ತಾನೆ. ಆ ತುಂಬಾ ಖುಷಿ ಆಯ್ತು ಇವತ್ತಿನ ಪ್ರಶ್ನೆಗೆ ನೀವು ತುಂಬಾ ನೀಟಾಗಿ ಅರ್ಥ ಮಾಡ್ಸೋರಿ ನಮ್ಮ ತಲೆಗೆ. ಆ ಸೊ ಇಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲೂ ಭೇದ ಇಲ್ಲ, ಎಲ್ಲೂ ಬಾಧ ಭಾವ ಇಲ್ಲ. ಸೊ ಎಲ್ಲಾ ಹೇಳೋದಷ್ಟೇ, ಪ್ರೀತಿಗೆ ಜಯ ಸಿಗ್ಲಿ, ಪ್ರೀತಿಗೆ ಒಳ್ಳೇದಾಗ್ಲಿ, ಪ್ರೀತಿ ಎಲ್ಲರನ್ನೂ ಕಾಪಾಡ್ಲಿ, ಪ್ರೀತಿ ಎಲ್ಲರಲ್ಲೂ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸ್ತಾ ಇದೀವಿ. ಮುಂದಿನ ಎಪಿಸೋಡ್ ಅಲ್ಲಿ ಇನ್ನೊಂದು ಎಪಿಸೋಡ್ ಒಂದು ಕಾನ್ಸೆಪ್ಟ್ ನ ತರ್ತೀವಿ. ಅಲ್ಲಿವರೆಗೂ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.